ನಾನು ಇಂಗ್ಲೀಷ್, ತುಳು, ಕನ್ನಡ, ಮಲಯಾಳಂ ಎಲ್ಲ ಮಿಕ್ಸ್ ಮಾಡಿ ಮಾತಾಡ್ತೀನಿ ಎಲ್ಲರಿಗೂ. ಅನ್ನತರಾಜ್ ಲೇಬರರ್ಸ್ ಅಂತ ಈಗ ಹೇಳ್ತಿದ್ರು. ಆದ್ರೆ ನಾನಿಲ್ಲಿ ಅನ್ನ ನಿನ್ನೆ ಪರ್ಸನಲ್ ಆಗಿ ಫೋನ್ ಮಾಡಿ ನನಗೆ ಇಲ್ಲಿ ಕಾರ್ಯಕ್ರಮ ಹೋಗಲೇಬೇಕು ಸಾಯ್ಬಾಕ್ ಅಂದಿದ್ರು ಅನ್ನೊಟ್ಟಿಗೆ. ನಾನು ಯಾವುದು ಸಾಯ್ಬಾಕ್ ಅಂತ ನೋಡಿ ನಾನು ನಂಬರ್ ಕಳಿಸ್ಲಿಕ್ಕೆ ಹೇಳಿದೆ. ನೋಡುವಾಗ ಸಾಹೇಬ್ ನಾವು ಇಸ್ಮಾಯಿಲ್ ಅಣ್ಣ ಅವರು ಸಾಯ್ಬಾಕ್ ಅಂತ ಕರಿತಿದ್ರು. ಆಗ ನಾನು ಹೇಳಿದೆ, ನಾನು ಇವರ ಮಗಳು ನಾನು ಕಳಿಸ್ತಾ ಇದ್ದೀನಿ ಮಗನ ನೇನಪಾಯದಲ್ಲಿ, ಮತ್ತೆ ಇಲ್ಲಿ ಹೋಗಲೇಬೇಕೆಂದರು. ನಾನು ಅಲ್ಲಿ ಬೆಂಗಳೂರಲ್ಲಿದ್ದೆ, ಇವತ್ತು ಬೆಳಿಗ್ಗೆ ಬಂದೆ, ಈ ಕಾರ್ಯಕ್ಕೆ ಬರಬೇಕು ಅಂತ ಬಂದಿದ್ದೆ. ಆಗ ನೋಡುವಾಗೆಲ್ಲ 11 ಸನ್ಮಾನ ಕಾರ್ಯಕ್ರಮ ಮೀಟಿಂಗ್ ಇತ್ತು ಇಲ್ಲ ನಮ್ಮ ಕ್ಷೇತ್ರದಲ್ಲಿ. ಈಗ ಇಲ್ಲಿ ಬಂದ ನಂತರ ನಾವು ಇಲ್ಲಿ ಬಂದ ಈ ಲೇಬರ್ಸ್, ಇದು 11 ಲೇಬರ್ಸ್ ಅಂತ ನೋಡಿ ಎಲ್ಲ ನಮ್ಮ ಈ family members, wushu Dasara gold medalist Fatima ಅವರ ಸನ್ಮಾನ ಆಯಿತು, 87 years old tailor ಸನ್ಮಾನ ಆಯಿತು. ಆ್ಯಂಡ್ ಅವರ್ ಮೇನ್ ಅವರ worker cum we can call me as main Anand follower ಆಗಿದ್ದವರೆಲ್ಲರ ಕಾರ್ಯಕ್ರಮ ಸನ್ಮಾನ ಮಾಡಿದ್ದೆ, ನನಗೆ ಸಂತೋಷವಾಯಿತು. ನಮ್ಮ ಆರ್ಗನೈಸಿಂಗ್ ಕಮಿಟಿನ ಸಂತೋಷವಾಯಿತು. Thank you ಎಲ್ಲ ನಾಟಕ ನಾಗರಿಕರಿಗೂ, ಲೇಬರ್ ಸೆಲ್ಲಿಗೂ, ಇಲ್ಲಿನ ಅಧ್ಯಕ್ಷರಿಗೂ, ಎಲ್ಲ ನಮ್ಮ ಸಿಬ್ಬಂದಿಗೂ. ನಾವು ನಮಗೆ ಚೂರು ಮಾತಾಡಲಿಕ್ಕೆ ನಾಚಿಕೆ, ಯಾಕಂದರೆ ನಾವು ಇಂಗ್ಲೀಷಲ್ಲಿ ಪ್ರೊಫೆಸರ್ ಆಗಿ, ಪ್ರಿನ್ಸಿಪಲ್ ಆಗಿ, ಡೀನ್ ಆಗಿ, ಚೇರ್ಮನ್ ಆಗಿ ನಾವೆಲ್ಲ ಅಲ್ಲಿ ಎಲ್ಲ ಸ್ಟೇಜಲ್ಲಿ ಮಾತಾಡ್ತೀವಿ. ಫಾರಿನ್ ಯೂನಿವರ್ಸಿಟಿ ಆಗಲಿ, ಇಂಡಿಯನ್ ಯೂನಿವರ್ಸಿಟಿ ಆಗಲಿ. ಮಾಡಿ ಇಲ್ಲಿ ಕ್ಷೇತ್ರ ಬರುವಾಗ ಅನ್ನೊಂದು ಹೆದರಿಕೆ ನನಗೆ. ಅನ್ನ ನಮ್ಮ ಮನೆಯಲ್ಲಿ ನಮ್ಮ ನನ್ನ ಅಣ್ಣನಾಗಿ ನಾನು ನೋಡಿದ್ದೇನೆ ನಾನು. ಹಾಗೆ ರಾಜಕೀಯವಾಗಿ ನಾನು ಅವರೇ ನನ್ನ ಗುರು. ನಾವು ಹಾಗೆ ಆದಷ್ಟು ನಾವು ಅದನ್ನು ಅವಾಯ್ಡ್ ಮಾಡಿಕೊಂಡು ಅವರ ಹಿಂದೆಗಡೆ ಕೆಲಸ ಮಾಡ್ಕೊಂಡು ಹೋಗುವವರು. ಇನ್ನೂ ನಂಗೆ ಹಿಂದಾಗೆ ಇರಬೇಕು, ನಂಗೆ ಮುಂದೆ ಸಾಧ್ಯವಿಲ್ಲ ಮುಂದೆ ಆಗಲು. ಅದಕ್ಕಾಗಿ ಆದಷ್ಟು ಅವಾಯ್ಡ್ ಮಾಡು. ಇವತ್ತು ಅಣ್ಣನ ಫೋರ್ಸ್ ಮುಖಾಂತರ ಇಲ್ಲಿ ಬಂದ ಸ್ಟೇಜ್ ಬಂದು ನಿಮ್ಮನ್ನು ಮಾತಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದೀರಿ. Thank you, thank you one and all.